ಡಿನ್ನರ್ ಮಾಡ್ತೀವಿ. ಕೆಳಗಡೆ ಕುತ್ಕೊಂಡು ತಿನ್ನೋದು. ನೋಡಿ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಹೀಟರ್ ಇದೆ ನೋಡಿ. ಇಲ್ಲಿ ಎಷ್ಟು ಚಳಿ ಇರುತ್ತಂದರೆ ಹೀಟರ್ ಇಲ್ದೇರೆ, ಅಂದರೆ ಆ ಬೆಡ್ ಕೆಳಗಡೆ ಹೀಟರ್ ಮೇಲೇ ನಾವು ಮಲ್ಕೊಳೋದು. ಹೀಟರ್ ಇಲ್ಲದೆ ಇಲ್ಲಿ ಮಲ್ಗಕ್ಕೆ ಸಾಧ್ಯನೇ ಇಲ್ಲ.
ವೆರಿ ಗುಡ್ ಮಾರ್ನಿಂಗ್ ಎಲ್ರಿಗೂ. ಸಿಸುಯಿಂದ ಇವಾಗ ನಾವು ಮನಾಲಿ ನಗರ್, ಅಂದರೆ ಮನಾಲಿ ನಗರಿಂದ ಇವಾಗ ನಾನಿರೋ ಜಾಗ ಒಂದು 30 ಕಿಲೋಮೀಟರ್ಸ್ ಅಂತ ಹೇಳ್ಬೋದು. ಸೊ ಅಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಒಬ್ಬರು ಅವರೊಂದು ಮನೆನೇ ಒಂದು ಹೋಮ್ ಸ್ಟೇ ಆಗಿ ಮಾಡ್ಕೊಂಡಿದ್ದಾರೆ. ಸೊ ಇವತ್ತು ನಾಳೆ ಇಲ್ಲಿರ್ತೀವಿ ನಾವು. ಸೊ ಈ ಮನೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅಯ್ಯಯ್ಯೋ, ಇಲ್ಲೊಂದು ನಾಯಿ ಬರ್ತಾ ಇದೆಯಲ್ಲಪ್ಪ. ಅದೇನು ಮಾಡಲ್ಲ ಅಂತ ಅಂದ್ಕೊಂಡು ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಈ ಮನೆ ಹೆಂಗಿದೆ, ಟ್ರೆಡಿಷ್ನಲ್ ಹಿಮಾಚಲ್ ಮನೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದೆ ಆ ಮನೆ. ಬೆಟ್ಟ ಗುಡ್ಡದ ಮಧ್ಯೆ. ಅಯ್ಯೋ, ನಾ ಇಲ್ಲೇ ನಿಂತಿದೆಯಲ್ಲಪ್ಪ. ಇದು ಅಲ್ಲಾಡ್ತಿಲ್ಲ, ನನ್ನ ಅಲ್ಲಾಡಕ್ ಬಿಡ್ತಿಲ್ಲ, ಏನು ಮಾಡಲಿ? ಹೋಯ್ತು ಹೋಯ್ತು ಹೋಯ್ತು. ಸೊ ಬೆಟ್ಟ ಗುಡ್ಡಗಳ ಮಧ್ಯೆ ಈ ಮನೆ ಇದೆ. ಆ್ಯಂಡ್ ಇವರು ಎರಡು ನಾಯಿನೂ ಕೂಡ ಸಾಕೊಂಡಿದ್ದಾರೆ. ಬನ್ನಿ, ಮನೆ ಒಳಗಡೆ ಎಲ್ಲ ಹೇಗಿದೆ ಅಂತ ನಿಮಗೆ ಟೂರ್ ಮಾಡಿ ತೋರಿಸ್ತೀನಿ.
ಇದು ಮನೆ ಬಾಲ್ಕನಿ. ಇಲ್ಲಿಂದ ವ್ಯೂ ಅಂತೂ ನೈಟ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅಲ್ಲಿ ಬೆಟ್ಟದಲ್ಲೆಲ್ಲ ನಿಮಗೆ ಅಲ್ಲಿ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಮನೆ ಇರೋದ್ರಿಂದ ಲೈಟ್ಸ್ ಎಲ್ಲ ಹಾಕಿರ್ತಾರಲ್ಲ, ಸೊ ರಾತ್ರಿ ಹೊತ್ತು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬೆಳಿಗ್ಗೆ ರಾತ್ರಿ 10 ನಿಮಿಷ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. It gives positive vibes.
ಯही है, देखिए घर का मालिक।
ಇವರಿಬ್ಬರು ಗಂಡ ಹೆಂಡತಿ ಮನೆ ಓನರು.
देखने के लिए ऐसा नहीं है, लेकिन बहुत सिंपल लोग हैं।
ಇವರೇ ಇಲ್ಲಿ ಹೋಮ್ ಸ್ಟೇ ಬಿಸ್ನೆಸ್ ನಡೆಸ್ತಿರೋದು. ನೋಡಿ ಎಷ್ಟು ಸಿಂಪಲ್ ಅಂತ.
अंकल जी, लाइट ऑन करिए।
ಇಲ್ಲಿ breakfast, lunch, Dinner ಮಾಡ್ತೀವಿ.
This is eating area.
ಕೆಳಗಡೆ ಕುತ್ಕೊಂಡು ತಿನ್ನೋದು. ನೋಡಿ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಪಾತ್ರೆ ಕಾಣಿಸ್ತಿದೆಯಲ್ಲ, ಇಲ್ಲಿ ಬ್ಲ್ಯಾಕ್ ಕಲರ್, ಅಲ್ಲಿ ಬೆಂಕಿ ಹಾಕ್ತಾರೆ. ಈ ರೂಮಲ್ಲಿ ನಾವು ಕೂತಿದ್ರೆ ಅಷ್ಟೊಂದು ಚಳಿ ಆಗಲ್ಲ, ಯಾಕಂದರೆ ಫುಲ್ ಹೀಟ್ ಬರ್ತಾ ಇರುತ್ತೆ. ಆ್ಯಂಡ್ ಈ ಅಜ್ಜಿ ಯಾವಾಗ ನೋಡಿದ್ರೂ ಸಾಕ್ಸು ಟಾಪು ಅಂತ ಏನಾದರೂ ಮಾಡ್ತಾನೆ ಇರ್ತಾರೆ. ಆ್ಯಂಡ್ ಅದನ್ನೆಲ್ಲ ಮಾಡಾದ್ಮೇಲೆ ಇವರು ಅದನ್ನು ಮಾರ್ತಾರೆ. ಒಂಥರ ಅಜ್ಜಿದಿದೆ ಬಿಸ್ನೆಸ್ಸು, ಇನ್ಕಮ್.
ಇದು ಬಂದು ಲಿವಿಂಗ್ ಏರಿಯಾ. ಇಲ್ಲೂ ಕೂಡ ಜಸ್ಟ್ ಒಂದು ಸೋಫಾ ಇದೆ. ಅದು ಬಿಟ್ಟರೆ ಇಲ್ಲೂ ಕೂಡ ಕೆಳಗಡೆನೇ ಕೂತ್ಕೊತಾರೆ, ನೀವೇ ನೋಡ್ತಿದ್ದೀರಾ. I think ಇಲ್ಲಿನ ಕಲ್ಚರ್ ಅನ್ಕೊತೀನಿ. ಆ್ಯಂಡ್ ನಾವು ಫೋಟೋಸ್ಗೆಲ್ಲ ನಾವು ಫ್ಲವರ್ಸ್ನ ಯೂಸ್ ಮಾಡ್ತೀವಿ, ಬಟ್ ಇಲ್ಲಿ ಇದೊಂಥರ ಬಟ್ಟೆನ ಇವರು ಜಾಸ್ತಿ ಯೂಸ್ ಮಾಡ್ತಾರೆ. ಈ ರೂಮಲ್ಲಿ ನೋಡಿ, ಎಲ್ಲೇ ನಾವು ನೋಡಿದ್ರೂ ಕೂಡ ಫ್ಲವರ್, ಹೂವಿನ ಹಾರ ಇಲ್ಲ, ಆ ಒಂದು ಬಟ್ಟೆನೇ ಹಾಕಿದ್ದಾರೆ. ಗೌತಮ ಬುದ್ಧ ಫೋಟೋ ಇಮೇಜಸ್ ಜಾಸ್ತಿ ಇದೆ ಈ ಮನೆಯಲ್ಲಿ. ಈ ರೂಮಲ್ಲಿ ನಾವಿದ್ವಿ. ಆ್ಯಂಡ್ ಈ ರೂಮ್ ಬೆಡ್ ಕೆಳಗಡೆ ಏನಿದೆ ಗೊತ್ತಾ? ನೋಡಿ, ಶಾಕ್ ಆಗ್ತೀರಾ. <laughs> ಹೀಟರ್ ಇದೆ ನೋಡಿ. ಇಲ್ಲಿ ಎಷ್ಟು ಚಳಿ ಇರುತ್ತಂದರೆ ಹೀಟರ್ ಇಲ್ದಿರೆ, ಅಂದರೆ ಆ ಬೆಡ್ ಕೆಳಗಡೆ ಹೀಟರ್ ಮೇಲೇ ನಾವು ಮಲ್ಕೊಳೋದು. ಹೀಟರ್ ಇಲ್ಲದೆ ಇಲ್ಲಿ ಮಲ್ಗಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚಳಿ ಇರುತ್ತೆ. ನಾನಿದನ್ನು ಫಸ್ಟ್ ಟೈಮ್ ನೋಡಿದ್ದು, ಶಾಕ್ ಆಯಿತು ನೋಡಿ.